ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ತಾರಸಿ ತೋಟದಲ್ಲಿ ಏನೇನಿದೆ ಅಪ್ಡೇಟ್ಸ್ ಅಂತ ತೋರಿಸ್ತೀನಿ. ಹಾಗೆ ಸ್ವಲ್ಪ ತರಕಾರಿ ಕೂಡ ನಾನಿವತ್ತು ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಬಸಳೆ ಸೊಪ್ಪು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ಗಡಿಗೆನಲ್ಲಿ ಹಾಕಿರೋದು. ನಾನು ಇದನ್ನು ತುಂಬ ಬಳ್ಳಿ ಥರ ಹಬ್ಸಕ್ಕೆ ಬಿಡಲ್ಲ, ಯಾಕಂದರೆ ಹಬ್ಸೋಕ್ಕೆ ನನಗೆ ಸ್ವಲ್ಪ ಸಮಸ್ಯೆ, ಹಾಗಾಗಿ ನಾನು ಹಬ್ಬಿಸ್ತಿಲ್ಲ. ಈ ರೀತಿ ಬೆಳೆದಾಗೆಲ್ಲ ನಾನು ಕಟ್ ಮಾಡಿ ತೆಗ್ದುಬಿಡ್ತೀನಿ. ಮತ್ತೆ ಚಿಕ್ಕೊಳುತ್ತೆ ಅದು. ಚಿಕ್ಕದಾಗ ಮತ್ತೆ ಅದನ್ನು ವಾಪಸ್ ಕಟ್ ಮಾಡ್ತೀವಿ. ಹಾಗೇ ನೋಡಿ, ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿದ್ದೆ ಅಂಜೂರ ಬಿಟ್ಟಿದ್ದಾವೆ ಅಂತ. ಇನ್ನೊಂದು ಸ್ವಲ್ಪ ದಿನ ಬೇಕು ಹಣ್ಣಾಗೋಕ್ಕೆ. ಹಣ್ಣಾದಮೇಲೆ ನಾನು ತೋರಿಸ್ತೀನಿ ತೆಗಿಬೇಕಾದ್ರೆ. ಈ ಸರಿ ಸ್ವಲ್ಪ ಜಾಸ್ತಿನೇ ಕಾಯಿ ಬಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಅವಾಗವಾಗ ನಾವು ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳನ್ನ ಹಾಕಿದ್ರೆ ಗೊಬ್ಬರ ಕಂಪಲ್ಸರಿಯಾಗಿ ಸ್ವಲ್ಪ ಹಾಕ್ತಾನೇ ಇರಬೇಕು. ನೀವು ಬರೀ ಮಣ್ಣಲ್ಲಿ ಬೆಳಿತೀನಿ ಅಂದರೆ ಸ್ವಲ್ಪ ಮಣ್ಣಲ್ಲಿ ನೀವು ಒಂದು ಸಾರಿ ತರಕಾರಿನ ತಕ್ಕೋಬೋದು. ಆದರೆ ಪದೇ ಪದೇ ನೀವು ತರಕಾರಿ ಬೇಕು ಅನ್ನೋದಾದರೆ ಸ್ವಲ್ಪ ನೀವು ಗೊಬ್ಬರನ ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಬದನೆಕಾಯಿ ತುಂಬಾ ಆಗಿತ್ತು, ಹಾಗಾಗಿ ನಾನು ಇವತ್ತು ತೆಗಿತಾ ಇದ್ದೀನಿ. ಒಂದು ಸಣ್ಣ ಫ್ಯಾಮ್ಲಿಗೆ ಎಷ್ಟು ಬೇಕೋ ಅಷ್ಟು ಸರಿ ಹೋಗುತ್ತೆ, ಅಷ್ಟು ಬದನೆಕಾಯಿ ಆಗುತ್ತೆ. ಎಲ್ಲ ಗಿಡದಲ್ಲೂ ನಾನು ಈಗಾಗಲೇ ಸುಮಾರು ಸರಿ ತೋರಿಸಿದ್ದೀನಿ ನಾನು ಬದನೆಕಾಯಿ ತೆಗಿಯೋದನ್ನು. ಈಗ ಮತ್ತೆ ವಾಪಸ್ ಬಿಟ್ಟಿದೆ, ಈಗ ಮತ್ತೆ ಅದನ್ನು ತೆಗಿತಾ ಇದ್ದೀನಿ. ಸ್ವಲ್ಪ ಚಿಕ್ಕದಾಗಿರೋದನ್ನು ಬಿಡ್ತಾ ಇದ್ದೀನಿ, ಸ್ವಲ್ಪ ಬೆಳೆದಿರೋದನ್ನು ನಾನು ತೆಗ್ದಿದ್ದೀನಿ. ತುಂಬ ದೊಡ್ಡದಾದ್ಮೇಲೂ ಅದನ್ನು ನಾವು ತೆಗೆದ್ರೆ ಬೀಜ ಆಗಿಬಿಟ್ಟಿರುತ್ತೆ, ತಿನ್ನೋಕ್ಕೆ ರುಚಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ಆದ ತಕ್ಷಣ ನಾನು ತೆಗೆದ್ಬಿಡ್ತೀನಿ. ಯಾಕಂದರೆ ಇದೆಲ್ಲ ಜವಾರಿ ಮುಳ್ಳು ಬದನೆಕಾಯಿದು. ಮುಳ್ಳು ಬದನೆಕಾಯಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಬ ಬೆಂಡೆಕಾಯಿ ಕೂಡ ಇತ್ತು, ಅದನ್ನು ಕೂಡ ನಾನಿವತ್ತು ತೆಗಿತಾ ಇದ್ದೀನಿ. ಇದಕ್ಕೆ ಹದಿನೈದು ದಿನಕ್ಕೊಂದು ಸಾರಿ ನಾವು ಗೊಬ್ಬರನ ಕೊಡಬೇಕಾಗತ್ತೆ ತರಕಾರಿ ಗಿಡಕ್ಕೆ ಯಾವಾಗ್ಲೂ. ಬೆಂಡೆಕಾಯಿ ಹೂವು ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಬೆಂಡೆಕಾಯಿ ಹೂವು ಬಿಟ್ಟಿದೆ ನೋಡಿ. ಈ ಥರ ಹೂವು ಬಿಟ್ಟಿದ್ರೆ ಗಾರ್ಡನಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಎರಡು ಟೊಮೆಟೊ ಕಾಯಿ ತೆಗಿತಾ ಇದ್ದೀನಿ ನಾನು. ತುಂಬ ದೊಡ್ಡದಾಗಕ್ಕೇನು ಬಿಡಲ್ಲ ನಾನು. ಇದು ಸ್ವಲ್ಪ ಸಣ್ಣದಾಗಿ ಬಿಡುವಂಥದ್ದು ಟೊಮೆಟೊ. ಈಗ ಬಿಟ್ಟರೆ ಮತ್ತೆ ಹಣ್ಣಾಗತ್ತೆ. ನಾನು ಹಣ್ಣಾಗಕ್ಕೆ ಬಿಡಲ್ಲ ಹೆಚ್ಚಾಗಿ. ಯಾವುದಾದ್ರು ಸ್ವಲ್ಪ ದೊಡ್ಡದಿದ್ದರೆ ಹರಿಯೋಣ ಅಂತ ನೋಡಿದೆ, ಯಾವುದೂ ಇಲ್ಲ, ಎರಡು ಮಾತ್ರ ಇತ್ತು. ತುಂಬಾ ಕಾಯಿ ಬಿಟ್ಟಿದೆ. ಇನ್ನೊಂದು ನಾಲ್ಕೈದು ದಿನದಲ್ಲಿ ಅದು ಕೂಡ ರೆಡಿ ಆಗುತ್ತೆ. ಹಾಗೆ ಈ ನಕ್ಷತ್ರ ಮಲ್ಲಿಗೆ ಗಿಡದ ಕೆಳಗಡೆ ನಾನು ಮೂಲಂಗಿನ ಹಾಕಿದ್ದೆ, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಎರಡು ಮೂಲಂಗಿ ರೆಡಿಯಾಗಿದೆ, ಎರಡನ್ನೂ ನಾನು ತೆಗಿತಾ ಇದ್ದೀನಿ. ಇನ್ನೂ ಎರಡು ಅದರಲ್ಲೇ ಇದೆ, ಇನ್ನೂ ಬೆಳೆದಿಲ್ಲ. ಬೆಳೆದ ಮೇಲೆ ಅದನ್ನು ಕೂಡ ನಾನು ತೆಗಿತೀನಿ. ನೋಡಿ, ಇಲ್ಲೊಂದು ಬದನೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ನನ್ನ ಲೈನ್ಗೆ ಏನೇನು ಹಾರ್ವೆಸ್ಟಿಂಗ್ ಇದೆಯೋ ಅದೆಲ್ಲನೂ ನಾನು ತೆಗಿತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ಒಂದು ಬಿಟ್ಟಿತ್ತು, ಅದನ್ನು ಕೂಡ ನಾನು ತೆಗ್ದಿದ್ದೀನಿ. ಹಾಗೆ ಸ್ವಲ್ಪ ರಾಜಗಿರಿ ಸೊಪ್ಪು ತುಂಬ ಚೆನ್ನಾಗಿ ಬೆಳ್ಕೊಂಬಿಟ್ಟಿತ್ತು. ಇನ್ನೂ ಬಿಟ್ಟರೆ ಅದು ಬಲ್ತೋಗ್ಬಿಡತ್ತೆ, ಆವಾಗ ತಿನ್ನೋಕ್ಕೆ ರುಚಿ ಇರಲ್ಲ. ಹಾಗಾಗಿ ನಾನು ತೆಗ್ದೆ. ಇದನ್ನು ಸಾಂಬಾರಲ್ಲಿ, ಬೇಳೆ ಸಾಂಬಾರಲ್ಲಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು ಸಾಂಬಾರು, ತುಂಬಾ ರುಚಿ ಅನಿಸುತ್ತೆ. ಹಾಗಾಗಿ ನಾನು ಇದು ಸ್ವಲ್ಪ ರಾಜಗಿರಿನ ತೆಗಿತಾ ಇದ್ದೀನಿ. ಈ ಸೊಪ್ಪು ಒಂದು ಸಾರಿ ನೀವು ಹಾಕಿದ್ರೆ ಸಾಕು, ಬೀಜ ಬಂದು ಅದು ತನ್ನ ತಾನೇ ಬೆಳ್ಕೊಳುತ್ತೆ. ನಾವು ಮತ್ತೆ ವಾಪಸ್ ಬೀಜ ಹಾಕೋದು ಅವಶ್ಯಕತೆ ಇರಲ್ಲ. ಹಾಗೆ ಹಾಗೆ ಒಂದು ಮೆಣಸಿನ್ಕಾಯಿ ಕೂಡ ಕೂಡ ಇದೆ ಇದರಲ್ಲಿ. ಅದು ದಪ್ಪ ಮೆಣಸಿನ್ಕಾಯಿ ಅಂತ ಅಂದ್ಕೊತೀನಿ ನಾನು, ಹಾಗೆ ಬಿಟ್ಟಿದ್ದೀನಿ ನಾನು, ತೆಗಿದೇನೆ. ಅದರಲ್ಲೇ ನೋಡಬೇಕು, ಕಾಯಿ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟೊಂದು ಸೊಪ್ಪು ಬಂತು. ಇಷ್ಟು ಸಾಕಾಗುತ್ತೆ ಸಾಂಬಾರಿಗೆಲ್ಲ ಹಾಕೋಕ್ಕೆ. ಹಾಗೆ ಇಲ್ಲೊಂದು ಬದನೆಕಾಯಿ ಇತ್ತು, ಇದು ಸ್ವಲ್ಪ ಮುಳು ಬದನೆಕಾಯಿನೇ, ಗ್ರೀನ್ ಕಲರಲ್ಲಿದೆ. ಹಾಗೆ ಇವತ್ತು ನೋಡಿ, ಇದು ಉಳ್ಳಾಗಡ್ಡಿನ ನಾನು ಹಾಗೆ ಇಡಿಸಿದ್ದೆ, ನನ್ನ ಮಗಳ ಕೈಯಲ್ಲಿ ಇಡಿಸಿದ್ದೆ ಇದನ್ನು. ಆ್ಯಕ್ಚುಲಿ ಇವತ್ತು ಅವಳ ಕೈಯಲ್ಲೇ ಕಟ್ ಮಾಡಿಸ್ಕೋಬೇಕು ಅಂದ್ಕೊಂಡೆ, ಆದರೆ ಅವಳು ಆಟ ಆಡೋದ್ರಲ್ಲಿ ತುಂಬಾ ಬ್ಯುಸಿ ಇದ್ದಾಳೆ, ನಾನೇ ತೆಗಿತಾ ಇದ್ದೀನಿ. ಇದರಲ್ಲಿ ಅರ್ಧ ಮಾತ್ರ ನಾನು ತೆಗಿತೀನಿ, ಇನ್ನು ಅರ್ಧನ ಅದರಲ್ಲೇ ಬಿಡ್ತೀನಿ. ಯಾಕಂದರೆ ಈಗ ನನಗೆ ಜಾಸ್ತಿ ಬೇಕಾಗಿಲ್ಲ, ನಾನು ಈಗಾಗಲೇ ಸಾಕಷ್ಟು ತರಕಾರಿ ತೆಗ್ದಿದ್ದೀನಿ. ಇವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತೆಗಿತಾ ಇದ್ದೀನಿ. ಇದು ಒಣ ರೊಟ್ಟಿ ಅಥವಾ ಬಿಸಿ ರೊಟ್ಟಿ ಯಾವುದಾದ್ರೂ ಇರಲಿ, ಬದನೆಕಾಯಿ ಪಲ್ಯ, ಈ ಥರ ಉಳ್ಳಾಗಡ್ಡಿ ಸೊಪ್ಪು, ಉಳ್ಳಾಗಡ್ಡಿ ಈ ರೀತಿ ಸೈಡಿಗಿದ್ದರೆ ತುಂಬಾ ರುಚಿ ಕೊಡುತ್ತೆ ರೊಟ್ಟಿ ಜೊತೆಗೆ. ಹಾಗಾಗಿ ನಾನು ತೆಗಿತಾ ಇದ್ದೀನಿ. ಇದನ್ನು ಕಾಳಲ್ಲಿ ಕೂಡ ನೀವು ಹಾಕಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಹೆಸ್ರು ಕಾಳಲ್ಲಿ. ನೋಡಿ, ಇಷ್ಟು ನಾನು ತೆಗ್ದಿದ್ದೀನಿ, ಇನ್ನಿಷ್ಟನ್ನ ನಾನು ಹಾಗೆ ಬಿಡ್ತೀನಿ. ಇದನ್ನು ಉಳಿದಿದ್ದು ಅರ್ಧ ತಕ್ಕೊಂಡಿದ್ದೀನಿ, ಅರ್ಧ ಉಳ್ಕೊಂಡಿದೆ. ತುಂಬ ಚೆನ್ನಾಗಿ ಬೆಳೆದಿದೆ. ಇನ್ನೊಂದು ಸ್ವಲ್ಪ ಬಿಟ್ಟರೆ ಅದು ಒಣಗೋಗುತ್ತೆ, ಹಾಗಾಗಿ ನಾನಿವತ್ತು ಸ್ವಲ್ಪ ತೆಗ್ದಿದ್ದೀನಿ. ನೋಡಿ, ಸದ್ಯಕ್ಕೆ ಇಷ್ಟೊಂದು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಒಂದು ಬುಡ್ಮಿಕಾಯಿ ಕೂಡ ಇತ್ತು, ಅದನ್ನು ಕೂಡ ನಾನು ತೆಗ್ದಿದ್ದೀನಿ. ನೋಡಿ, ಇಷ್ಟೊಂದು ತರಕಾರಿ ಬಂದಿದೆ. ಹಾಗೆ ನನ್ನ ಮಗಳು ನೋಡಿ ಯಾವ ಆಟದಲ್ಲಿ ಬ್ಯುಸಿಯಾಗಿದ್ದಾಳೆ ಅಂತ, ಮಣ್ಣು ಆಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದಾಳೆ. ಇಲ್ಲಿ ಪುಟ್ಟಿನಲ್ಲಿ ಮಣ್ಣು ತುಂಬಾ ಇತ್ತು. ಅವಳು, ನಾನು ಗಿಡ ಹಚ್ಚಿದ್ದೆ, ಒಂದು ಬದನೆಕಾಯಿ ಗಿಡ ಒಂದು ಸಣ್ಣ ಪಾಟಲ್ಲಿ ಇತ್ತು, ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ. ಅದನ್ನು ಸ್ವಲ್ಪ ದೊಡ್ಡದ್ರಲ್ಲಿ ಹಾಕಿ ಇಟ್ಟಿದ್ದೆ. ನೋಡಿ, ಮಣ್ಣನ್ನು ಹಾಕಿ ಹಾಕಿ ಇಡ್ತಾ ಇದ್ದಾಳೆ. ನಾನು ಮಾಡಿರೋದನ್ನು ಅವಳು ಇದರಲ್ಲಿ ಮಕ್ಕಳು ನಾವೇನು ಮಾಡ್ತೀವಲ್ಲ ಅದನ್ನೇ ಕಲಿತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾನು ಇದನ್ನೆಲ್ಲ ಹಾಕಿಬಿಟ್ಟು ಇಟ್ಟು ಹೋಗಿದ್ದೆ, ಅದರಲ್ಲಿ ಸ್ವಲ್ಪ ಮಣ್ಣಿತ್ತು, ಹಾಗೆ ಬಿಟ್ಟಿದ್ದೆ ನಾನು. ಅವಳು ಮತ್ತೆ ಅದರಿಂದ ಮಣ್ಣನ್ನು ತೆಗೆದ್ಬಿಟ್ಟು ಹಾಕ್ತಾಯಿದ್ದಾಳೆ. ಸಣ್ಣ ಗಾರ್ಡನರ್ ನನ್ನ ಮಗಳು, ಅವಳಿಗೆ ತುಂಬಾ ಖುಷಿ ಈ ಥರ ಇದೆಲ್ಲ ಮಾಡೋಕ್ಕೆ, ತುಂಬ ಖುಷಿಯಿಂದ ಮಾಡ್ತಾಳೆ ಅವಳು. ನೋಡಿ, ಇಷ್ಟೊಂದು ತರಕಾರಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.